ನಮಸ್ಕಾರ ವೀಕ್ಷಕರೇ.
ನಮಸ್ಕಾರ.
ಸೊ ಸಂತೋಷ್ ಭಟ್ರು ಸ್ವಲ್ಪ ಗ್ಯಾಪ್ ಆಯ್ತು ಎಪಿಸೋಡ್ಗಳು ಮತ್ತೆ.
ಹೌದು
ಸರ್, ಈಗ ಕೆಲವು ವಿಚಾರಗಳು ನಿಮ್ಮ ಹತ್ರ ತುಂಬ ವಿಚಾರಗಳು ಮಾತಾಡೋದಿದ್ದಾವೆ, ನಿಮ್ಮ ಅನುಭವಗಳು ಇನ್ನೂ ಶೇರ್ ಮಾಡೋದು ಇದ್ದೇನೆ ಇದೆ. ನೀವು ತುಂಬ ನಿಮ್ಮ ಅನುಭವಗಳಲ್ಲಿ ಸಾಕಷ್ಟು ಕೇಸ್ಗಳು ನೀವು ನೋಡಿರ್ತೀರ.
ಖಂಡಿತ. ಹೌದು.
ಅವುಗಳಲ್ಲಿ ಕೆಲವು ವಿಚಾರಗಳು ಸರ್, ಈಗ ಕಾಮನಾಗಿ ನಾವು ಮಾತಾಡ್ತೀವಿ, ಈಗ ಸದ್ಯಕ್ಕೆ ಆ ಥರ ಇಲ್ಲ ಅನ್ಬೋದು, ಇಲ್ಲ ಹಿಂದಿನ ಕಾಲದಲ್ಲಿ ಒಂದು ಇಪ್ಪತ್ತು ವರ್ಷದ ಹಿಂದೆ ಅನ್ಕೋ ಅನ್ನೋ ಥರ ನಾವು ನೋಡಿದ್ರೆ, ಆಗಿನ ಕಾಲದಲ್ಲಿ ಮನೆಗಳಲ್ಲಿ ಮದುವೆ ಆಗಿ ಬಂದಾಗ ಹೊಸದಾಗಿ ಸೊಸೆಗಳು ಅತ್ತೆ ಅಂಡರಲ್ಲೇ ಇರಬೇಕಿತ್ತು.
ಹ್ಞೂ ಹ್ಞೂ ಹ್ಞೂ
ಸೊಸೆಗಳಿಗೆ ಅಧಿಕಾರ ಕಡಿಮೆ, ಯಾಕಂದರೆ ಅತ್ತೆ ಏನು ಹೇಳ್ತಾರೆ ಅದನ್ನು ಸೊಸೆಗಳು ಕೇಳಬೇಕಾಗಿತ್ತು.
ಹ್ಞೂ ಹ್ಞೂ
ಸಪೋಸ್ ಕೇಳಿಲ್ಲ ಅಂದರೆ ಆಗಿನ ಕಾಲದಲ್ಲಿ ಇದ್ದಿದ್ದ ಅತ್ತೆಗಳು ಕೂಡ ಕೆಲವೊಂದು ಚಿಕ್ಕದಾಗಿ ಯಾರಾದರೂ ಮಾಂತ್ರಿಕರ ಹತ್ರ ಹೋಗಿ, ಇಲ್ಲ ನಮ್ಮ ಮಾತು ಕೇಳಬೇಕು ಸೊಸೆ, ನಾವು ಹೇಳಿದ್ದನ್ನು ಕೇಳಬೇಕು, ನಾವು ಹೇಳಿದ್ದನ್ನು ಮಾಡಬೇಕು, ಈ ಥರ ಏನಾದರೂ ಮಾಡಿಕೊಡಿ ಅಂತೇಳಿ ಸಣ್ಣ ಪುಟ್ಟ ಏನೋ ಒಂದು ಎಣ್ಣೆನೋ ಇಲ್ಲ ಏನೋ ಬೇರೆ ಬಸವನೋ ಏನೋ ಒಂದು ತಂದು ಅವ್ರ ಮೇಲೆ ಒಂದು ಚಿಕ್ಕ ಪ್ರಯೋಗಗಳು, ಅಂದರೆ ಅವ್ರಿಗೆ ತೊಂದರೆ ಕೊಡಬೇಕನ್ನೋ ಉದ್ದೇಶ ಅಲ್ಲ, ಬಟ್ ಇವ್ರ ಮಾತು ಕೇಳಬೇಕು, ಈ ಥರ ಒಂದು ಇತ್ತು ಅನ್ನೋದು ನಾನು ಕೇಳ್ಪಟ್ಟಿದ್ದೀನಿ.
ಹ್ಞೂ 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 ಹೌದು. ಹ್ಞೂ ಹ್ಞೂ ಹ್ಞೂ
ಆಗಿನ ಕಾಲದಲ್ಲಿ ಈ ಥರ ಎಲ್ಲ ಸೊಸೆಗಳು ಅತ್ತೆ ಅಂಡರಲ್ಲಿ ಇರಬೇಕಾಗಿತ್ತು, ಇಲ್ಲಾಂದರೆ ಅವ್ರೇನಾದರೂ ಸ್ವಲ್ಪ ಹೆಚ್ಚು ಕಮ್ಮಿ ಮಾಡೋದು ಉಲ್ಟಾ ಇದ್ದಾಗ ಅತ್ತೆಗಳು ಈ ಥರ ಮಾಡ್ಕೊತಾ ಇದ್ರು ಅನ್ನೋದು ಕೇಳ್ಪಟ್ಟಿದ್ದೀನಿ. ಇದು ವರ್ಕೌಟ್ ಆಗ್ತಾ ಇತ್ತಾ? ಇದು ಸತ್ಯನಾ? ಇದರಿಂದ ಏನು ಹೇಳೋಕ್ಕೆ ಸಾಧ್ಯ? ನೀವು ಏನು ಹೇಳ್ಬೋದು ಸರ್ ಇದ್ರ ಬಗ್ಗೆ?
ಖಂಡಿತ. ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಗುರುಬ್ರಹ್ಮ ಗುರುವಿಷ್ಣು ಗುರುದೇವೋ ಮಹೇಶ್ವರ, ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ಅರವಿಂದ್ ಸರ್ ನೋಡಿ, ಭೂತವೈದ್ಯ ಆದಿ ಅನಾದಿ ಕಾಲದಿಂದನೂ ಇದೆ.
ಹ್ಞೂ
ಹಿಂದೆ ರಾಜ ಮಹಾರಾಜರ ಕಾಲದಲ್ಲಿ ಭೂತವೈದ್ಯರುಗಳು ಭಾಳ ಒಂದು ಅವರ ಒಂದು ಶಕ್ತಿಯನ್ನು ತೋರಿಸ್ತಾ ಇದ್ರು. ಯಾಕಂದರೆ ಅವಾಗ ಆ ಮಾಂತ್ರಿಕಕ್ಕೆ ಬೇಕಾಗಿರ್ತಕ್ಕಂಥ ಸಾಮಗ್ರಿಗಳಿರ್ಬೋದು ಅವೆಲ್ಲ ಹಂಗೆ ಸಿಗ್ತಾಯಿತ್ತು.
ಹ್ಞೂ ಹ್ಞೂ
ಅವರು ಆ ಇಡೀ ರಾಜ್ಯನೇ ರಾಜನನ್ನೇ ಕಂಟ್ರೋಲ್ ಮಾಡೋಷ್ಟು ಅಷ್ಟು ಕೆಪಾಸಿಟಿ ಹೊಂದಿದ್ರು ಭೂತವೈದ್ಯರು.
ಓಕೆ.
ಅಷ್ಟು ಒಂದು ಪವರ್ಫುಲ್ ಆಗಿತ್ತು. ಬರ್ತಾ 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 ಅದ್ರ ಶಕ್ತಿ ಕಡಿಮೆ ಆಯಿತು, ಜನ್ರೇಷನ್ ಚೇಂಜ್ ಆಗ್ತಾ ಬಂತು, ವಿಜ್ಞಾನ ಬೆಳೀತಾ ಇತ್ತು.
ಹ್ಞೂ ಹ್ಞೂ
ಸೊ ಅವಾಗ ಏನಾಗುತ್ತೆ, ಈ ಕೆಲವ್ರು ಏನು ಮಾಡ್ತಾರೆ, ತುಂಬ ಅತಿ ಆಸೆ ಪಟ್ಟಾಗ ಆ ಮನ್ ಮಾಂತ್ರಿಕ ಶಕ್ತಿ ಸ್ವಲ್ಪ ಒಂದು ಒಂದು ಹಂತಕ್ಕೆ ಬಂದು ಕೆಲವರು ಮಾತ್ರ ಒಳ್ಳೆ ಜಿನಿಯನ್ ಆಗಿರೋರು ಮಾತ್ರ ಉಳ್ಕೊಳ್ತಾರೆ, ಮಿಕ್ಕಿದವರೆಲ್ಲ ಅದಕ್ಕೆ ಆಸೆ ಬಿದ್ದು ಅದನ್ನು ಕಳ್ಕೊತಾರೆ, ಆ ಶಕ್ತಿಯನ್ನು ಕಳ್ಕೊತಾರೆ.
ಹ್ಞೂ ಹ್ಞೂ
ಈ ರೀತಿಯಲ್ಲಿ ಇರುತ್ತೆ ಮಾಂತ್ರಿಕ ಶಕ್ತಿ ಅಂದರೆ ಭೂತವೈದ್ಯ.
ಹ್ಞೂ ಹ್ಞೂ
ಈ ಭೂತವೈದ್ಯ ಲೋಕದಲ್ಲಿ ಬಹಳಷ್ಟು ಸಿದ್ಧಿ ಸಾಧನೆಗಳಿದೆ.
ಹ್ಞೂ
ಡಾಕಿನಿ, ಶಾಕಿನಿ, ಪಿಶಾಚಿನಿ, ಯೋಗಿನಿ, ಕಾಲಿನಿ, ಭೈರವಿ, ಯಕ್ಷಿಣಿ, ಮೋಹಿನಿ, ಈ ಥರ ಎಲ್ಲ ನಾನಾ ರೀತಿಯ ಶಕ್ತಿಗಳು ಇದೆ.
ಹ್ಞೂ ಹ್ಞೂ ಹ್ಞೂ
ಆ ಶಕ್ತಿಯನ್ನು ಅವರವರ ಗುರುಗಳು ತಮ್ಮ ಶಿಷ್ಯಂದರಿಗೆ ಕೊಟ್ಟಾಗೆ, ಈಗ ನಮಗೆ ನಮ್ಮ ಗುರುಗಳು ಯಕ್ಷಿಣಿ ಸಾಧನೆಯನ್ನು ಕೊಟ್ಟಿದ್ದಾರೆ. ಆ ಯಕ್ಷಿಣಿ ಸಿದ್ಧಿಯನ್ನು ನಾವು ಪಡ್ಕೊಂಡು ಎಷ್ಟಾಗುತ್ತೋ ಅಷ್ಟು ninety nine point nine percent ಒಳ್ಳೆಯದನ್ನೇ ಮಾಡಬೇಕು ಅಂಥೇಳಿ ಎಷ್ಟೋ ಜನಕ್ಕೆ ಕ್ಲಿಯರ್ ಮಾಡ್ತಾ ಹೋಗ್ತಾ ಇರ್ತೀವಿ.
ಓಕೆ.
ಈ ರೀತಿ ಇರಬೇಕಾದ್ರೆ ಹಲವಾರು ಕೇಸಸ್ಗಳು ಬರ್ತವೆ. ಅದರಲ್ಲಿ ಈ ಅತ್ತೆ ಸೊಸೆಯರ ಕೇಸು ಬಹಳ ಡಿಫ್ರೆನ್ಸು ನೀವು ಕೇಳ್ದಂಗೆ.
ಹ್ಞೂ
ಖಂಡಿತವಾಗ್ಲೂ ಕೂಡ ಈಗ ಇನ್ನೂ ಜಾಸ್ತಿ ಆಗಿದೆ, ಈಗ ಇನ್ನೂ ಜಾಸ್ತಿ ಆಗಿದೆ, ಇದೆ, ಬಹಳಷ್ಟು ಇದೆ, ಕಣ್ಣು ಕಾಣಿಸೋದಿಲ್ಲ.
ಈಗಿದೆಯಾ? ಓಕೆ, ಕಣ್ಣಿಗೆ ಕಾಣಿಸೋದಿಲ್ಲ ಅಷ್ಟೇ,
ಯಾಕಂದರೆ ಇವಾಗ ಬಂದು ಮೀಡಿಯಾದಲ್ಲಿ ಕೂತ್ಕೊಂಡು ನಮ್ಮ ನಮ್ಮ ಸೊಸೆ ನನ್ನ ನನ್ನ ಹ್ಯಾಂಡ್ ಓವರ್ಗೆ ಬರಬೇಕು ಅಂತ ಯಾರು ಹೇಳ್ತಾರೆ?
ಒಳಗೆ ಮಾಡ್ಕೋತಾರೆ.
ಒಳಗೇನೆ ಅವ್ರವ್ರಿಗೆ ಗೊತ್ತಿರ್ತಕ್ಕಂಥ ಒಂದು ಮಾಂತ್ರಿಕರನ್ನ ಕಾಂಟ್ಯಾಕ್ಟ್ ಮಾಡಿ ಅಲ್ಲಲ್ಲಿ ಮಾಡಿಸ್ಕೊಳ್ಳೋವಂಥದ್ದು.
ಹ್ಞೂ ಹ್ಞೂ ಹ್ಞೂ
ನೋಡಿ, ಇದರಲ್ಲಿ ಪ್ರಯೋಗಗಳಲ್ಲಿ ಬಹಳಷ್ಟು ಇದೆ.
ಹ್ಞೂ
ಇದರಲ್ಲಿ ಕೆಲವು ಎಡವಟ್ಟುಗಳು ಆಗಿದೆ, ಕೆಲವು ಅವರು ಬೇಕಾದ್ದು ಇಷ್ಟ ಸಿದ್ಧಿನೂ ಆಗಿದೆ, ಈ ರೀತಿಯೆಲ್ಲ ಆಗಿದೆ.
ಹ್ಞೂ ಓಕೆ.
ಅದರಲ್ಲಿ ಒಂದು ತುಂಬ ಡಿಫ್ರೆಂಟ್ ಕೇಸಸ್ಸು ಮೊನ್ನೆ ಬಂದಿದ್ದು, ಮೊನ್ನೆ ನಾನು ಸಾಲ್ವ್ ಮಾಡಿಕೊಟ್ಟಿದ್ದು ಹೇಳ್ತೀನಿ.
ಹ್ಞೂ ಓಕೆ.
ಅವರು ಬಂದು ಒಂದು ಬ್ರಾಹ್ಮಣ ಅಯ್ಯಂಗಾರ್ ಫ್ಯಾಮಿಲಿಯವರು.
ಹ್ಞೂ
ಅವರು ಬಂದು ಏನು ಮಾಡ್ತಾರೆ, ಸೊಸೆ ಬಹಳ ಒಳ್ಳೆಯವಳು, ತುಂಬ ಸಾಧ್ವಿ, ತುಂಬ ಒಳ್ಳೆಯವಳು, ಹಾಂ, ತುಂಬ ತುಂಬ ಮಾಡ್ರನ್ ಅಲ್ಲ, ಆದರೆ ಡಬಲ್ ಗ್ರ್ಯಾಜುಯೇಟ್.
ಹ್ಞೂ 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 ಚೆನ್ನಾಗಿ ಓದಿದ್ದಾರೆ.
ಅಂಥ ಸೊಸೆಯನ್ನು ಮನೆಗೆ ಬರ್ತಾರೆ. ಅತ್ತೆಗೆ ಭಾರಿ ಖುಷಿ ಆಗುತ್ತೆ. ಸ್ಟಾರ್ಟಿಂಗಲ್ಲೆಲ್ಲ ಚೆನ್ನಾಗಿ ಹಳೆ ಬಟ್ಟೆನ ಎತ್ತು ಒಗಿತಾರೆ ಅಂತ ಹೇಳ್ತಾರಲ್ಲ, ಹಂಗೆ ಚೆನ್ನಾಗಿ ಚೆನ್ನಾಗಿ ಹ್ಯಾಪಿಯಾಗಿರ್ತಾರೆ.
ಹ್ಞೂ ಹ್ಞೂ
ಸೊ ಹ್ಯಾಪಿಯಾಗಿದ್ದು ಬರ್ತಾ ಬರ್ತಾ ಏನಾಗುತ್ತೆ, ಇಬ್ಬರಲ್ಲೂ ಕೂಡ ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಜಾಸ್ತಿ ಆಗುತ್ತೆ. ಯಾಕೆಂದರೆ ಹಣಕ್ಕೋಸ್ಕರ, ದುಡ್ಡಿಗೋಸ್ಕರ.
ಹ್ಞೂ ಓಕೆ.
ತನ್ನ ಮಗ ಬಿಸ್ನೆಸ್ಸಲ್ಲಿ ಇನ್ನೂ ಚೆನ್ನಾಗಿ ಬೆಳೀಲಿ, ಅವ್ನು ಚೆನ್ನಾಗಿದ್ದ, ಏನು ಪ್ರಾಬ್ಲಮ್ ಇರ್ ಇರ್ತಾ ಇರಲಿಲ್ಲ, ಇನ್ನೂ ಚೆನ್ನಾಗಿ ಬೆಳೀಲಿ, ಇನ್ನೂ ಇನ್ವೆಸ್ಟ್ಮೆಂಟಿಗೆ ದುಡ್ಡು ಬೇಕು ನಿಮ್ಮ ಅಪ್ಪನ ಹತ್ರ ಕೇಳೋ ಅನ್ನೋದು, ಈ ಥರದ್ದೆಲ್ಲ ಸ್ವಲ್ಪ ಕಿರಿಕಿರಿಗಳು ಸ್ಟಾರ್ಟ್ ಆಗ್ತಾ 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 ಒಂದು ಹಂತಕ್ಕೆ ಅದು ಬಂದ್ಬಿಡುತ್ತೆ.
ಹ್ಞೂ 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 ಓಕೆ.
ಬಂದಾಗ ಅತ್ತೆ ಏನು ಮಾಡ್ತಾಳೆ, ಒಂದು ಪ್ರಯೋಗವನ್ನು ಮಾಡಿಸ್ತಾಳೆ ಸೊಸೆ ಮೇಲೆ.
ಹ್ಞೂ ಹ್ಞೂ
ನೋಡಿ ಎಷ್ಟು ಇದು ಯಾವ ಥರ ಎಷ್ಟು ಅದ್ಭುತವಾಗಿರ್ತಕ್ಕಂಥ ವಿಚಾರ ಅಂಥೇಳಿ.
ಹ್ಞೂ
ಈ ಸೊಸೆ ಒಂದು ಏನಪ್ಪ ಅಂತ ಹೇಳಿದ್ರೆ, ಇವಳಿಗೆ ಆಧ್ಯಾತ್ಮಿಕದಲ್ಲಿ ಬಹಳ ಒಂದು ವಿಶೇಷವಾಗಿರ್ತಕ್ಕಂಥ ಶಕ್ತಿ. ಇವಳು ಏನು ಅಂದರೆ ಒಂದು ದೇವಿಯನ್ನು ಆರಾಧನೆ ಮಾಡ್ತಾ ಇರ್ತಾಳೆ.
ಆರಾಧನೆ. ಓಕೆ.
ಆ ತಮಿಳ್ನಾಡು ಕಡೆ ಆಂಡಾಳ್ ಅನ್ನೋ ಅಂಥ ಒಂದು andalamma ಒಂದು ದೇವಿ ಇರ್ತಾಳೆ.
ಅಂಡಾಳ ಅಂಡಾಳ್ ಕರೆಕ್ಟ್, ಅಂಡಾಳ್ ಆಂಡಾಳ್.
ಆ ದೇವಿನ ಬಹಳ ಒಂದು ಅವಳು ಪ್ರತಿ ಒಂದು ಏನು ಕೆಲಸ ಮಾಡಬೇಕಾದ್ರೂ ಆ ದೇವಿನ ನೆನೆಸ್ಕೊಂಡೆ ಅವಳು ಒಂದು ಎಕ್ಸಾಮ್ ಬರೀಬೇಕಾಗಲಿ ಅಥವಾ ಒಂದು ಅಕ್ಕಿ ಅಕ್ಕಿ ಬೆಳೆ ಅನ್ನಕ್ಕೆ ಹಾಕ್ಬೇಕಾದ್ರೂ ಅವಳು ಆ ದೇವಿನ ನೆನೆಸ್ಕೊಂಡೇ ಹಾಕೋದು.
ಹ್ಞೂ
ಅಷ್ಟು ಸ್ಪಿರಿಚುವಲ್, ಡಬಲ್ ಗ್ರ್ಯಾಜುಯೇಟ್ ಆದ್ರೂ.
ತುಂಬ ಜಾಸ್ತಿ ಭಕ್ತಿ ಇದೆ.
ಹಾಂ, ಓ ಎಜುಕೇಷನ್ಗೂ ಆಧ್ಯಾತ್ಮಿಕಕ್ಕೂ ಸಂಬಂಧನೇ ಇಲ್ಲ. ಅದನ್ನು ಏನು ನೀವು ತುಂಬ ಓದ್ಬಿಟ್ಟಿದ್ದೀರಾ, ಇದಕ್ಕೂ ಅದಕ್ಕೂ ಆದರೂ ಕೂಡ ದೇವ್ರಿಗೆ ಇಷ್ಟೊಂದೆಲ್ಲ ನಂಬ್ತೀರಾ ಅಂತಾರೆ ಕೆಲವರು.
ಹ್ಞೂ ಹೌದು.
ಕೆನ್ನೆ ತುಂಬ ಅರ್ಶಿನ ಹಚ್ಕೋತೀರಾ, ಸೀರೆ ಉಟ್ಕೋತೀರಾ, ಇಷ್ಟು ಗಜ್ಜದ್ದು ಇವೆಲ್ಲ ಹೇಳ್ತಾರೆ. ಆದರೆ ಆ ಬ ಭಕ್ತಿನೇ ಬೇರೆ, ಇರೋವಂಥ ಪ್ರಪಂಚನೇ ಬೇರೆ.
ಹ್ಞೂ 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 ಹೌದು.
ಆ ರೀತಿಯಲ್ಲಿ ಆ ಸೊಸೆ ಇರ್ತಾಳೆ. ಆ ಸೊಸೆ ಮೇಲೆ ಒಂದು ಪ್ರಯೋಗನ ಮಾಡ್ತಾಳೆ.
ಹ್ಞೂ
ಪ್ರಯೋಗ ಮಾಡಿದಾಗ ಏನಾಗುತ್ತೆ, ಸ್ಟಾರ್ಟಿಂಗಲ್ಲಿ ಈ ಸೊಸೆ ಬೆಡ್ರೂಮಲ್ಲಿ ಹಾಸಿಗೆ ಕೆಳಗಡೆ ಕೆಲವು ತಿಗಣೆಗಳು ಕಾಣಿಸ್ಕೊಳ್ಳುತ್ತೆ, ತಿಗಣೆಗಳು ಕಾಣಿಸ್ಕೊಳ್ಳುತ್ತೆ.
ಹ್ಞೂ ತಿಗಣೆ, ಹಾಂ. ಓಕೆ.
ಆಮೇಲೆ ಒಂದಷ್ಟು ಜಿರಳೆಗಳು ಕಾಣಿಸ್ಕೊಳ್ಳುತ್ತೆ.
ಹ್ಞೂ ಅದು ನಾರ್ಮಲ್ ಮನೆಯಲ್ಲಿ ಕೆಲವು ಮನೇಲಿ ಇರ್ತವೆ.
ಎಲ್ಲ ಕಾಮನ್ ಅಲ್ವಾ, ಈಗ ಮನೆ ಅಂದಮೇಲೆ ಎಲ್ಲ ನಾರ್ಮಲಾಗಿ ಇರುತ್ತೆ, ಎಲ್ಲ ಒಂದು ಕಡೆ ಬರುತ್ತೆ ಅಂತ. ಆದರೆ ಅವ್ರ ಮನೇಲಿ ಏನು ಅಂದರೆ ಆ ಸೊಸೆನೇ ಬಟ್ಟೆ ಒಗೆಯೋದು, ಅವಳೇ ಐರನ್ ಹಾಕೋದು, ಅವಳೇ ಕ್ಲೀನಾಗಿ ಇಟ್ಕೊಳ್ಳೋದು ಬರುತ್ತೆ.
ಹ್ಞೂ ಹ್ಞೂ
ಅದು ಅತ್ತೆಗೆ ತೋರಿಸಿದ ಮೇಲಂತೂ ಇವಳನ್ನ ಊಟ ಕೊಡ್ದೇನೆ ತುಂಬ ಹಿಂಸೆ ಕೊಟ್ಟು ಒಡೆದು ಮಾಡಿ, ಇದೆಲ್ಲ ನಿನ್ನಿಂದ ಬಂದಿರೋದು, ನೀನೇ ಏನೇನೋ ಕರ್ಮಗಳು ಮಾಡಿದ್ಯಾ ಹಾಗೆ ಹೀಗೆ ಅಂತೆಲ್ಲ ಬೈದು ಎಲ್ಲ ಮಾಡ್ತಾಳತ್ತೆ.
ಹ್ಞೂ ಹ್ಞೂ ಹ್ಞೂ
ಹಾಗೆ ಹೋಗ್ತಾ ಹೋಗ್ತಾ ಜಿರ್ಲೆಗಳು ಕಾಣಿಸ್ಕೊಳ್ಳುತ್ತೆ, ಹಲ್ಲಿಗಳು ವಿಪರೀತ ಆಗುತ್ತೆ, ಅಲ್ಲಿ ಕೂಗೋದು ವಿಪರೀತ ಆಗುತ್ತೆ.
ಹ್ಞೂ ಹ್ಞೂ
ಇವನಿಗೆ ಬಿಸ್ನೆಸ್ ಅಂದಮೇಲೆ ಅಪ್ಸ್ ಆ್ಯಂಡ್ ಡೌನ್ಸ್ ಇದ್ದೇ ಇರುತ್ತೆ. ಇದೇ ಟೈಮಲ್ಲಿ ಕರೆಕ್ಟಾಗಿ ಅದೇನೋ ಹೇಳ್ತಾರಲ್ಲ ಮಂತ್ರಕ್ಕೆ <laughs> ಏನೋ ಆಯಿತು ಅಂತ, ಆ ಥರ ಆ ಮಗನಿಗೂ ಕೂಡ ಕೆಲಸದಲ್ಲಿ ತುಂಬ ವ್ಯತ್ಯಾಸ ಆಗ್ಬಿಡುತ್ತೆ, ಸ್ವಲ್ಪ ಡೌನ್ಫಾಲ್ ಸ್ಟಾರ್ಟ್ ಆಗುತ್ತೆ.
ಲಾಸ್ ಆಗುತ್ತೆ. ಓಕೆ.
ಆದ ತಕ್ಷಣ ಏನಾಗುತ್ತೆ, ಅತ್ತೆಗೆ ಬಹಳ ಕೋಪ ಬಂದ್ಬಿಡುತ್ತೆ, ಇದೆಲ್ಲದಕ್ಕೂ ಸೊಸೆನೇ ಕಾರಣ ಅನ್ನೋ ಮಟ್ಟಕ್ಕೆ ಹೋಗ್ತಾಳೆ.
ಹ್ಞೂ ಹ್ಞೂ ಹ್ಞೂ
ಆವಾಗ ಏನು ಮಾಡ್ತಾಳೆ, ಎಷ್ಟೋ ಅಂತ ತಡ್ಕೊಳ್ತಾರೆ, ಯಾವುದೇ ಸೊಸೆ ಆದರೂ ಎಷ್ಟೋ ಅಂತ ತಡ್ಕೊಳ್ತಾಳೆ.
ಹೌದು.
ಸ್ವಲ್ಪ ಅತ್ತೆ ಮೇಲೆ ಅಗ್ರೆಷನ್ಗೆ ಇವಳು ಶುರು ಆಗ್ತಾಳೆ. ಮಗ ಅಂತೂ ಈ ಕಡೆನೂ ಮಾತಾಡಲ್ಲ ಆ ಕಡೆನೂ ಮಾತಾಡಲ್ಲ ಅನ್ನೋವಂಥ ಪರಿಸ್ಥಿತಿಯ ಒಂದು ಡಬಲ್ ಇದು.
ಹ್ಞೂ ಹ್ಞೂ
ಅವನು ಸ್ವಲ್ಪ ಒಳ್ಳೆಯವನೇನೆ, ಕೆಟ್ಟವನು ತೀರಾ ಕೆಟ್ಟವನೇನಲ್ಲ, ಆದರೂ ಕೂಡ ಬಿಟ್ಕೊಡ್ಬೇಕಲ್ಲ ತಾಯಿನ.
ಹ್ಞೂ
ಹಂಗಾಗಿ ಇದೆಲ್ಲ ನಡ್ಕೊಂಡು ಹೋಗ್ತಾ ಇರುತ್ತೆ. ಹಿಂಗಿರ್ಬೇಕಾದ್ರೆ ಸೊಸೆ ರಿವರ್ಸ್ ಆಗ್ತಾಳೆ ತುಂಬ. ಆದಾಗ ಇವಳೇನು ಮಾಡ್ತಾಳೆ, ಒಂದು ಸಣ್ಣ ಪ್ರಯೋಗ ಮಾಡಿ ಇದನ್ನೆಲ್ಲ ಮಾಡಿರ್ತಕ್ಕಂಥವಳು ಸ್ವಲ್ಪ ದೊಡ್ಡ ತೀರಾ ಇವಳಿಗೆ ಕಷ್ಟ ಕೊಡೋಣ ಅಂಥೇಳಿ ಒಂದು ಸ್ವಲ್ಪ ದೊಡ್ಡ ಪ್ರಯೋಗಕ್ಕೆ ಕೈ ಹಾಕ್ತಾಳೆ.
ಹ್ಞೂ ಹ್ಞೂ
ಕೈ ಹಾಕಿದಾಗ ಮಾಂತ್ರಿಕರ ಹತ್ರ ಹೋಗಿ ಕಪ್ಪನ್ನು ಮಾಡಿಸ್ಕೊಂಬಂದು ಈ ಸೊಸೆಗೆ ಹಚ್ಚೋದು, ಅವಳು ಮಾಡೋ ಅಡುಗೆಯಲ್ಲಿ ಒಂದಷ್ಟು ಏನಾದರೂ ಹಾಕ್ಬಿಡೋದು, ಈ ರೀತಿ ಎಲ್ಲ ಪ್ರಯೋಗಗಳು ನಡೀತಾ ಇರುತ್ತೆ.
ಹ್ಞೂ ಓಕೆ. ಹ್ಞೂ ಹ್ಞೂ
ಪ್ರಯೋಗ ನಡೀತಾ ನಡೀತಾ ಏನಾಗುತ್ತೆ, ಇಲ್ಲಿ ಒಬ್ಬರು ತಪ್ಪರೆ ಒಬ್ಬರು ಹುಷಾರಿಲ್ಲದೆ ಇರೋದು, ಅಮಾವಾಸ್ಯೆ ಹುಣ್ಣಿಮೆ ಬಂದಾಗಲೇ ವಿಪರೀತ ಮನೇಲಿ ಗಲಾಟೆಗಳಾಗೋದು.
ಹ್ಞೂ ಹ್ಞೂ
ಗಲಾಟೆ ಅಂದರೆ ಅಕ್ಕಪಕ್ಕದ ಮನೆಯವರೆಲ್ಲ ಓಡ್ ಬಂದು ಏನಾಗುತ್ತೆ ನೋಡಬೇಕು, ಆ ರೇಂಜಲ್ಲಿ ಗಲಾಟೆಗಳಾಗೋದು, ಇವೆಲ್ಲ ಜಾಸ್ತಿ ಆಗಿಬಿಡುತ್ತೆ.
ಹ್ಞೂ
ಆದರೆ ಯಾರಿಗೂ ಗೊತ್ತಾಗಲ್ಲ ಈ ಥರ ಪ್ರಯೋಗದಿಂದ ಇವೆಲ್ಲ ನಡೀತಾ ಇದೆ ಅಂಥೇಳಿ
ಸೊ ಇದು ಸೊಸೆ ಮೇಲೆ ಅತ್ತೆ prayoga ಏನಾದ್ರು ಮಾಡಿದ್ರಾ?
ಮಾಡೋದು ಮಾಡೋದು.
ಹಾಂ.
ಆಮೇಲೆ ಏನಾಗುತ್ತೆ, ಒಂದು ಸಲ ಏನು ಮಾಡ್ತಾಳೆ, ಈ ಸೊಸೆಗೆ ತಡ್ಕೊಳಕ್ಕಾಗಲ್ಲ. ಅವಾಗ ಅವಳ ಫ್ರೆಂಡು, ಕ್ಲೋಸ್ ಫ್ರೆಂಡು, ತುಂಬ ಅವಳು ಆ ಎಮ್ಮನೂ ಅಷ್ಟೇ ತುಂಬ ಒಂಥರ ವೆಲ್ ಸೆಟಲ್ಡ್ ಫ್ಯಾಮಿಲಿ, ತುಂಬ ಒಳ್ಳೆ ಹೈಲಿ ಎಜುಕೇಟೆಡ್, ಒಂದು ಫರ್ನಿಚರ್ ಅಂಗಡಿನ ಇಟ್ಕೊಂಡಿರ್ತಾರೆ ಅವರು.
ಹ್ಞೂ
ಅವರು ಆ ಎಮ್ಮಂಗೆ ಇವರು ಹೇಳ್ತಾರೆ, ನೋಡಿ ಹಿಂಗಾಗಿದೆ, ಯಾರಾದರೂ ಗುರುಗಳಿದ್ರೆ ನೋಡಿ ಅಂತ.
ಹ್ಞೂ
ಆ ಎಮ್ಮ ಸುಮಾರು ವರ್ಷದಿಂದ ನಮ್ಮ ಹತ್ರ ಕನ್ಸಲ್ಟೇಷನ್ಗೆ ಬರ್ತಾ ಇರ್ತಾಳೆ. ಅವ್ರ ಬಿಸ್ನೆಸ್ ಎಲ್ಲ ತುಂಬ ಒಂದು ಎಲ್ಲೋ ಇದ್ದವರು, ಅವ್ರು ಏನೂ ಇರಲಿಲ್ಲ, ಅವ್ರನ್ನ ಎಲ್ಲೋ ಒಂದು ಕಡೆ ಒಳ್ಳೆ ರೇಂಜಿಗೆ ಕರ್ಕೊಂಡೋಗಿ ನಿಲ್ಲಿಸಿದ್ದು ಒಂದು ಜನಾಕರ್ಷಣೆ ಆಗಲಿ, ಪ್ರ ಪ್ರತಿಯೊಂದು ಅವ್ರ ಮನೇಲಿ ಏನೇನು ನಡಿಬೇಕು ಅದಕ್ಕೆಲ್ಲ ನಾವೇ ಎಲ್ಲದಕ್ಕೂ ಮಾಡ್ತಾಯಿದ್ವಿ. ಸೊ ಹಾಗಾಗಿ ಕಾಂಟ್ಯಾಕ್ಟು ಒಳ್ಳೆ ವಿಶ್ವಾಸ ಇರೋದ್ರಿಂದ ಈ ಥರ ನಮ್ಮ ಫ್ರೆಂಡಿಗೆ ಈ ಥರ ಆಗಿದೆ ಅಂತ ಬರ್ತಾರೆ.
ಹ್ಞೂ
ಬಂದು ನೋಡಿದಾಗ ನನಗೆ ಆಸೆ ಫಸ್ಟ್ ಸ್ಟಾರ್ಟಿಂಗಲ್ಲಿ ನನಗೂ ಅದು ಅಷ್ಟೊಂದು ಇದಿರಲ್ಲ.
ಹ್ಞೂ
ಸೊ ಬಂದ ಮೇಲೆ ಏನಾಗುತ್ತೆ, ನಾನು ಒಂದು ಆ ಎಮ್ಮನ್ನು ಕರ್ಕೊಂಬರಬೇಕು, ಇಲ್ಲಾಂದರೆ ಅವ್ರ ಫೋಟೋ ತೊಗೊಂಬನ್ನಿ ನೋಡೋಣ ಅಂತ.
ಹ್ಞೂ
ನಾವೇನು ಮಾಡ್ತೀವಿ ಅಂದರೆ, ನಮ್ಮದು ದೀಪ ಯಕ್ಷಿಣಿ ಅಲ್ವಾ, ಸೊ ಆದ್ದರಿಂದ ಆ ದೀಪದಲ್ಲಿ ನಾವು ಆ ಯಕ್ಷಿಣಿಯನ್ನು ಆಹ್ವಾನ ಮಾಡಿ, ಅಂದರೆ ಯಕ್ಷಿಣಿಯನ್ನು ಬರಮಾಡಿಕೊಂಡು ಆ ದೀಪದಲ್ಲಿ ನೋಡಿ, ಆ ಫೋಟೋ ನೋಡಿ, ಅದೆರಡನ್ನೂ ಕನೆಕ್ಟ್ ಮಾಡಿ ಹೇಳುವಂಥ ಶಾಸ್ತ್ರ ನಮ್ಮದು ದೀಪ ಯಕ್ಷಿಣಿ ವಿದ್ಯೆ.
ಹೌದು. ಹ್ಞೂ ಹ್ಞೂ
ಅದು ಸಾಮಾನ್ಯವಾಗಿ ಎಲ್ಲರಿಗೂ ಗೊತ್ತಾಗಿದೆ, ಇಷ್ಟು ಎಪಿಸೋಡ್ಗಳಲ್ಲಿ ನಮ್ಮದು ಏನು ಇದಿದೆ ಅಂತ ಎಲ್ಲ ಜನಗಳಿಗೆಲ್ಲ ಚೆನ್ನಾಗಿ ಗೊತ್ತು.
ಹೌದು.
ಸೊ ಹಾಗಾಗಿ ಆ ಒಂದು ಇದಿರೋದ್ರಿಂದ ಅವ್ರ ಫೋಟೋ ತರಿಸ್ಕೊಳ್ತೀನಿ ನಾನು. ತರಿಸ್ಕೊಂಡು ಪ್ರಶ್ನೆ ಹಾಕಿ ನೋಡಿದಾಗ ಎಲ್ಲ ವಿಚಾರನೂ ಗೊತ್ತಾಗ್ಬಿಡುತ್ತೆ ಡೇ ಒನ್ನಿಂದ. ಅವ್ರಿಗೇನು ಆಶ್ಚರ್ಯ ಆಗುತ್ತೆ ಅಂದರೆ, ಅವ್ರ ಮನೆಯಲ್ಲಿ ಒಂದು ಹುಳ ಬಂದಿರೋದ್ರಿಂದ ಹಿಡಿದು ಇಲ್ಲಿ ತನಕನೂ ಈ ಥರ ಆಗಿದೆ ಅಂತಕ್ಕಂಥ ವಿಚಾರ ಹೇಳ್ತೀನಲ್ಲ, ಹಾಂ ಹೇಳ್ತೀನಲ್ಲ, ಅವ್ರಿಗೆ ಭಾರಿ ಆಶ್ಚರ್ಯ ಆಗಿಬಿಡುತ್ತೆ.
ಅಂದರೆ ಪಿನ್ ಟು ಪಿನ್ ವಿಚಾರ ಬಂತು. ಓಕೆ.
ಹೌದು ಇದು ಹಾಗಾದರೆ ಇದೆಲ್ಲ ಇದರಿಂದಾನೇ ಬಂದಿರೋದಾ ಅನ್ನೋ ಥರ ಅವ್ರಿಗೆ ಆಗುತ್ತೆ.
ಹ್ಞೂ
ಸೊ ಅವಾಗ ಏನಾಗುತ್ತೆ, ಇದು ಇದು ಹೆಂಗಾಗುತ್ತೆ ಅಂತಲೂ ಹೇಳ್ತೀನಿ ನಿಮ್ಗೆ ನೋಡಿ. ಒಬ್ಬ ಮುಸ್ಲಿಂ ಮಾಂತ್ರಿಕ ಇರ್ತಾನೆ. ಆ ಮುಸ್ಲಿಂ ಮಾಂತ್ರಿಕರು ಏನು ಮಾಡ್ತಾರೆ ಅಂದರೆ ಜಿನ್ ಅಂತ ಹೇಳಿ ಕರೀತಾರೆ. ಜಿನ್ ಅಂದರೆ ಒಂದು ಒಂದು ಪ್ರೇತಾತ್ಮ.
ಶಕ್ತಿ,
ಅದು ಪ್ರೇತಾತ್ಮ.
ಓಕೆ.
ಆ ಪ್ರೇತಾತ್ಮ ಏನು ಮಾಡುತ್ತೆ ಅಂದರೆ ಈ ಕೆಲವು ಹುಳುಗಳನ್ನ ಹುಳುಗಳ ರೂಪದಲ್ಲಿ ಎಲ್ಲ ಬಂದು ಮನೆಗೆ ಸೇರ್ಕೊಳ್ಳುವಂಥದ್ದು.
ಹ್ಞೂ ಹ್ಞೂ
ಅಂದರೆ ಅವರಲ್ಲೆಲ್ಲ ಆ ಥರ ವಿದ್ಯೆ ಒಂದಿದೆ, ಮಾಂತ್ರಿಕ ವಿದ್ಯೆ ಮುಸ್ಲ್ಮಾನರಲ್ಲಿದೆ.
ಓಕೆ.
ಸೊ ಆ ವಿದ್ಯೆ ಇರೋದ್ರಿಂದ ಅದೆಲ್ಲ ಒಂದು ಸೇರ್ಕೊಳ್ಳೋದು, ಇದೆಲ್ಲ ಆಗಿರೋದೆಲ್ಲ ಹೇಳ್ತೀನಿ ನಾನು ಅವ್ರಿಗೆ.
ಹ್ಞೂ ಹ್ಞೂ
ಹೇಳಿದಾಗ ಸರಿ ಈಗ ಏನು ಮಾಡೋಣ ಅನ್ನೋದು ಒಂದು ಕ್ವಶನ್ ಬಂದುಬಿಡುತ್ತೆ.
ಹ್ಞೂ
ಕ್ವಶನ್ ಬಂದಾಗ ಹೆಂಗೆಗೋ ಮಾಡಿ ಟ್ರೈ ಮಾಡಿ ಒಂದು ಹತ್ತು ನಿಮಿಷಗಳ ಟೈಮ್ ತೊಗೊಂಡು ಒಂದು ದೇವಸ್ಥಾನಕ್ಕೆ ಹೋಗ್ತೀನಿ ಅಂಥೇಳಿ ಅವರು ಕರ್ಕೊಂಬರ್ತಾರೆ.
ಹ್ಞೂ ಹ್ಞೂ
ಕರ್ಕೊಂಬಂದಾಗ ಅಲ್ಲೆಲ್ಲ ನೋಡಿ ನಾವೆಲ್ಲ ಹೇಳಿದಾಗ ಅವ್ರಿಗೂ ತುಂಬ ಸ್ಯಾಟಿಸ್ಫೈ ಆಗುತ್ತೆ.
ಹ್ಞೂ
ಸೊ ಅವಾಗ ಆ ಒಂದು ಯಾರಿಗೂ ತೊಂದರೆ ಆಗಬಾರ್ದು ಇಲ್ಲಿ, ಯಾಕಂದರೆ ಏನು ಮಾಡೋದು, ಅತ್ತೆಗೂ ತುಂಬ ದುರಾಸೆ ಇರೋದ್ರಿಂದ ಈ ಥರ ಎಲ್ಲ ಮಾಡಿಸಿರೋದು ಎಲ್ಲ. ಆದರೆ ಇದರ ಇದರ ಒಂದು ಫಾಯ್ದಾ ಅಂದರೆ ಇದರ ಒಂದು ಬೆನಿಫಿಟ್ ತೊಗೊಂಡಿರೋದು ಯಾರು ಅಂದರೆ ಆ ಮಾಂತ್ರಿಕರು ತೊಗೊಂಡಿರೋದು. ಸೊ ಹಾಗಾಗಿ ನಾನೆಲ್ಲ ಅವ್ರಿಗೆ ಹೇಳ್ತೀನಿ, ಯಾರಿಗೂ ತೊಂದರೆ ಆಗೋದು ಬೇಡ, ನೀಟಾಗಿ ಇದನ್ನು ನಾವು ಇದು ಮಾಡೋಣ ಅಂಥೇಳಿ ಅಲ್ಲಿಂದ ನಾನು ಪ್ರಯೋಗ ಶುರು ಮಾಡ್ತೀನಿ. ಅದನ್ನೇನು ಮಾಡ್ತೀನಿ ಅಂತ ಹೇಳಿದ್ರೆ ಅಲ್ಲಿ ಅಲ್ಲೇ ಆ ಒಂದು ಶತ್ರುಬಂಧನ ಪ್ರಯೋಗ ಅಂಥೇಳಿ ನಾವು ಒಂದು ಪ್ರಯೋಗವನ್ನು ಮಾಡ್ತೀವಿ.
ಹ್ಞೂ
ಆ ಪ್ರಯೋಗದಿಂದ ಅವರು ಏನು ಮಾಡಿರ್ತಾರೆ ಅದನ್ನು ಅಲ್ಲೇ ಸ್ಟಾಪ್ ಮಾಡಿ ಅವ್ರಿಗೆ ಕ್ಲಿಯರ್ ಮಾಡಿಕೊಡ್ತೀನಿ. ಒಂದು ಮೂರು ತಿಂಗಳ ಕಾಲ ಏನೂ ತೊಂದರೆ ಇರೋಲ್ಲ.
ಓಕೆ.
ಮತ್ತೆ ಈ ಅಮ್ಮ ಸುಮ್ಮನೆ ಇರಲ್ಲ. ನೋಡಿ ಎಷ್ಟು ಕಿತಾಪತಿ ಇದೆ ಅಂತ, ಈ ಅತ್ತೆ ಸುಮ್ಮನೆ ಇರಲ್ಲ.
ಹ್ಞೂ ತಿರ್ಗಾ
ಆಮೇಲೆ ಇನ್ನೂ ಏನೋ ಒಂದು ಕ ತೊಗೊಂಬಂದು ಅತ್ತೆ ಇವರಿಗೆ ಸೊಸೆಗೆ ಹಚ್ಚೋದು. ನಾನು ಆವಾಗಲೇ ಎಲ್ಲ ದಿಗ್ಬಂಧನ ಎಲ್ಲ ಮಾಡಿ ಅವ್ರ ಪ್ರೊಟೆಕ್ಷನ್ ಕೊಟ್ಬಿಟ್ಟಿದ್ದೆ.
ಹ್ಞೂ ಹ್ಞೂ ಹ್ಞೂ
ಅವ್ರು ತೊಗೊಂಬಂದು ಹಚ್ಚಿದ್ರು ಕೂಡ ಈ ಅಮ್ಮಂಗೇನು ಅದ್ರದ್ದು ಎಫೆಕ್ಟ್ ಆಗಲ್ಲ,
ಸೊ ಅದೆಲ್ಲ ಅಲ್ಲೇ ಕ್ಲೋಸ್ ಆಗ್ತಾ ಇದೆ, ಎಫೆಕ್ಟ್ ಆಗಿಲ್ಲ.
ಕ್ಲೋಸ್ ಆಗ್ತಾ ಇರುತ್ತೆ.
ಹಾಂ.
ಸೊ ಹೋಗ್ತಾ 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 ಅವ್ರ ಮಗನ ಒಂದು ನಾನು ಮಾಡಿಕೊಟ್ಟ ಮೇಲೆ ಅವ್ರ ಮಗನ ಬಿಸ್ನೆಸ್ಸು ಸ್ವಲ್ಪ ಡೆವಲಪ್ ಆಗ್ತಾ ಬಂತು.
ಹ್ಞೂ ಹ್ಞೂ
ಆವಾಗ ಆ ಮಗ ಡಿಸೈಡ್ ಮಾಡ್ತಾನೆ, ಇದೆಲ್ಲ ಬೇಡ ನಮಗೆ, ಹೆಂಡ್ತಿನ ಕರ್ಕೊಂಡು ನಾನು ಹೋಗಲೇಬೇಕು, ಹಿಂಗೆ ಇನ್ನು ಈ ಕಡೆ ಇರೋಕ್ಕಾಗಲ್ಲ ನಾನು. ಅಂದ್ ಅಂದರೆ ಏನಾಗಿದೆ ಇಲ್ಲಿ ಅಂದರೆ, ತಾಯಿ ಮಾಡೋದನ್ನ ತಾಯಿ ಸ್ವಲ್ಪ ಹೇಳಿದಾಳೆ ಮಗನಿಗೆ, ಈ ಥರ ನಾನು ಮಾಡಿಸ್ತಾ ಇದ್ದೀನಿ ಅಂತ.
ಹ್ಞೂ
ಅದು ಅವನಿಗೆ ಅದು ಅಷ್ಟು ಒಳ್ಳೇದು ಅನಿಸಿಲ್ಲ, ಯಾಕಂದರೆ ಅವನು ಸ್ವಲ್ಪ ಒಳ್ಳೆ ಡಿಸೆಂಟ್ ಇದೆ, ಇದು ಬೇಡಮ್ಮ ಇದೆಲ್ಲ ಬೇಡ ಅಂತೇಳಿ ಅವನು ಹೋಗಿ ಸಪ್ರೇಟ್ ಕರ್ಕೊಂಡು ಹೋಗಿ ಇವಾಗ ಸಪ್ರೇಟ್ ಇದ್ದಾರೆ. ಈಗ ಒಂದು ಲೆವೆಲ್ಗೆ ಅವ್ರದ್ದು ಒಂದು ಫ್ಯಾಮಿಲಿ ಬಂದಿದೆ, ಏನೂ ತೊಂದರೆ ಇಲ್ಲದೆ ಇರೋ ಥರ ಎಲ್ಲ ಪ್ರೊಟೆಕ್ಷನ್ ಸಿಕ್ಕಿದೆ. ಈ ಥರ ಈಗಲೂ ಕೂಡ ಅತ್ತೆ ಸೊಸೆ ಎಲ್ಲ ಸೊ ಈಗ ನಾನು ಅತ್ತೆದೇ ಹೇಳಿದೆ, ಸೊಸೆ ಇದಕ್ಕೂ ಡಬಲ್ ಮಾಡಿಸಿರೋರು ಬಂದಿದ್ದಾರೆ ನಮ್ಮ ಹತ್ರ, ಆಯಿತಾ.
ನಡೀತಾ ಇದೆ.
ಅವ್ರು ಅಯ್ಯೋ ಇಡೀ ಮನೆಯೇ ಧ್ವಂಸ ಧೂಳಿಪಟ ಮಾಡಿಬಿಟ್ಟಿದ್ದಾರೆ ಸೊಸೆ, ಆ ಥರ ಸೊಸೆ ಇದ್ದಾರೆ.
ಇದ್ದಾರೆ.
ಅಯ್ಯೋ ಭಯಂಕರ ಇದೆ. ಇದರಲ್ಲಿ ಅದು ನಾನು ಹೇಳಿದ್ನಲ್ಲ, ಶಂಕಿನಿ, ಚಾಪಿನಿ, ಅಸ್ತಿನಿ ಅಂತ ಹೆಣ್ಣು ಜಾತಿಲಿ, ಜಾತಿ ಅಂದರೆ ಈಗ ನಾವು ಮಾಮೂಲಿಯಾಗಿ ಕರೆಯೋ ಥರ ಇದಲ್ಲ ಈ ಜಾತಿಗಳೆಲ್ಲ.
ಹಾಂ, ಓಕೆ ಓಕೆ.
ನಾ ಇದರಲ್ಲಿ ಈ ಹೆಣ್ಣು ಜಾತಿಯಲ್ಲೇ ಆರು ಥರ ಹೆಣ್ಣು ಇದ್ದಾರೆ, ಸ್ತ್ರೀ ಇದ್ದಾರೆ.
ಸೊ ಅದ್ರ ನೆಕ್ಸ್ಟ್ ಒಂದು ಎಪಿಸೋಡೇ ಮಾಡೋಣ ಬಿಡಿ ಅದ್ರ ಬಗ್ಗೆ, ಚೆನ್ನಾಗಿದೆ.
ಖಂಡಿತ ಮಾಡೋಣ, ಖಂಡಿತ ಮಾಡೋಣ. ಶಂಕಿನಿ, ಚಾಪಿನಿ, ಅಸ್ತಿನಿ ಅಂತೆಲ್ಲ ಬರ್ತಾರೆ. ಆ ಥರ ಹೆಣ್ಣೇನಾದ್ರು ಮನೆಗೆ ಬಂದುಬಿಟ್ರೆ ಯಾವ ಮಾಂತ್ರಿಕರ ಹತ್ರ ಹೋಗೋದು ಬೇಡ, ಅವರೇ ಕೆಟ್ಟದ್ದು ನೆನೆಸ್ಕೊಂಡು ಏನಾದ್ರು ಒಂದು ಮಾಡಿದ್ರೆ ಆಗೋಗ್ಬಿಡುತ್ತೆ, ಅಷ್ಟು ಭಯಂಕರವಾಗಿರುತ್ತೆ.
ಓಕೆ, ಅದರದ್ದೊಂದು ವಿಚಾರ ನೆಕ್ಸ್ಟ್ ಮಾತಾಡೋಣ.
ಹೀಗಿದೆ. ಖಂಡಿತ ಖಂಡಿತ ಸರ್.
ಸೊ ಇದು ಈಗಲೂ ನಡೀತಾ ಇದೆ ಅಂತ ಆಯ್ತು ಮತ್ತೆ.
ಹಾಂ, ಅಯ್ಯೋ ತುಂಬ ನಡೀತಾ ಇದೆ, ತುಂಬ.
ಬಟ್ ಇದು ವರ್ಕೌಟು ಆಗುತ್ತೆ.
ಹಾಂ, ವರ್ಕೌಟ್ ಆಗುತ್ತೆ, ವರ್ಕೌಟ್ ಆಗುತ್ತೆ.
ಹ್ಞೂ
ಅಂದರೆ ನೋಡಿ, ಅವರು ಅಷ್ಟೇ, ಯಾರು ಭಯ ಭಕ್ತಿಯಿಂದ ಚೆನ್ನಾಗಿ ದೇವ್ರ ಸೇವೆ ಮಾಡ್ಕೊಂಡಿರ್ತಾರೆ ಅವ್ರಿಗೆ ಯಾರು ನಮ್ಮಂಥ ಗುರುಗಳು ಸಿಗ್ತಾರೆ, ಅವ್ರಿಗೆಲ್ಲ ಕ್ಲಿಯರ್ ಆಗುತ್ತೆ, ಎಲ್ಲ ಚೆನ್ನಾಗಾಗುತ್ತೆ.
ಹ್ಞೂ
ಇಲ್ಲ ಅಂದರೆ ಅನುಭವಿಸ್ಕೊಂಡು ತುಂಬ ಕಷ್ಟ ಆಗೋಗುತ್ತೆ ಜೀವನ ಅವ್ರದ್ದು.
ಸೊ ನ್ಯೂಟ್ರಲ್ ಅವರೇ ಮಾಡ್ಕೋಬೇಕು ಅಂದರೆ ಏನಾದರೂ ಸಣ್ಣದಾಗಿ
ನ್ಯೂಟ್ರಲ್ ಅವರೇ, ಅದೇ ದೈವಿಕ ಶಕ್ತಿನೇ ಇದಕ್ಕೆ ಕಾರಣ. ನೀಟಾಗಿ ಅವರು ಬೆಳಗ್ಗೆ ಎದ್ದ ತಕ್ಷಣ ಸೊಸೈದ ಕರ್ತವ್ಯ ಏನು, ಚೆನ್ನಾಗಿ ಮನೆಯನ್ನೆಲ್ಲ ಶುದ್ಧವಾಗಿ ಇಟ್ಕೊಂಡು ಒಂದು ದೀಪ ಹಚ್ಚಿ ದೇವಿನ ನೀನೇ ಕಾಪಾಡಮ್ಮ, ಎಲ್ಲ ನಿನ್ನ ಮೇಲೇನ ಅಂತ ಒಂದು ಮಾಡಿದ್ರೆ ಅಟ್ಲೀಸ್ಟ್ ಇದು ಏನು ಆಗ್ತಾ ಇದೆ ಅನ್ನೋದಾದ್ರೂ ಅಟ್ಲೀಸ್ಟ್ ಗೊತ್ತಾಗುತ್ತೆ, rakshane ಸಿಗುತ್ತೆ, ಪ್ರೊಟೆಕ್ಷನ್ ಸಿಗುತ್ತೆ.
ಸ್ವಲ್ಪ rakshane ಇರುತ್ತೆ. ಹ್ಞೂ
ಇದು ಫಸ್ಟ್ ಏಡ್ ಥರ ಇದು, ಇದನ್ನಾದ್ರೂ ಮಾಡ್ಕೋಬೇಕಾಗತ್ತೆ.
ಓಕೆ. ಸೊ ವೀಕ್ಷಕರೇ, ಇದು ವಿಚಾರ ಒಂದು ಕಾಲದಲ್ಲಿತ್ತು, ಈಗ ಇದೆಯೋ ಇಲ್ಲೋ ಅಂದ್ಕೊಂಡಿದ್ವಿ, ಈಗಲೂ ಇದೆ, ರನ್ನಿಂಗ್ ಇದೆ ಅಂತ ಆಯಿತು.
ಖಂಡಿತ ಇದೆ,
ಸೊ ಈ ಥರದ ಕೇಸ್ಗಳನ್ನ santhosh bhat ರು ಅಟೆಂಡ್ ಮಾಡ್ತಾ ಇದ್ದಾರೆ. ಸೊ ಈ ವಿಚಾರ ನಿಮ್ಮ ಗಮನಕ್ಕೆ ತೊಗೊಂಬಂದಿದ್ವಿ. ಈ ಪ್ರಯೋಗಗಳು ತಪ್ಪು ಮಾಡೋದು, ಬಟ್ ಮಾಡಿದರೆ ಅದನ್ನು ಸರಿ ಮಾಡ್ಕೊಳ್ಳೋಕ್ಕೆ ದಾರಿ ಇದ್ದಾವೆ, ಅವುಗಳನ್ನ ಸರಿ ಮಾಡ್ಕೋಬೋದು.
ಖಂಡಿತ.
ಸ್ವಲ್ಪ ಎಚ್ಚರಿಕೆ ಇರಲಿ ಅನ್ನೋ ಥರ ಈ ವಿಚಾರ ಮಾತಾಡಿದ್ದೀವಿ. ನೆಕ್ಸ್ಟು ಬೇರೆ ವಿಚಾರ ಮಾತಾಡ್ತೀವಿ. ನಮಸ್ಕಾರ.